Hi friends, welcome to my YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಒಂದು ವಿಶೇಷವಾದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದ್ದೆ. ಸ್ಕೂಲಲ್ಲಿ ಬಂದಿರುವಂಥ ಹೊಸದಾಗಿ ಮಕ್ಕಳು ಹೇಗಿದ್ದಾರೆ, ಹೇಗೆ ಅನ್ನೋದನ್ನು ನಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಕಮೆಂಟ್ ಮೂಲಕ ನೀವು ವಿಷಯವನ್ನು ತಿಳಿಸ್ಬೋದು, ಕಾಮೆಂಟ್ ಮೂಲಕ ಹೇಳಿ. ಹಾಗೆ ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅವಶ್ಯ. ಹಾಗಾಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಕಂಟಿನ್ಯೂ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಏನಪ್ಪ ಅಂತಂದರೆ, ಹೊಸದಾಗಿ ಬಂದಿರುವಂತಹ ಮಕ್ಕಳು ಕಲಿಕೆಯಲ್ಲಿ ಎಷ್ಟರ ಮಟ್ಟಿಗೆ ಇದ್ದಾರೆ, ಕಲಿಕೆಯಲ್ಲಿ ಹಿಂದುಳಿದಿರುವಂತಹ ಮಕ್ಕಳನ್ನು ನಾವು ಯಾವ ಥರ ಅಟ್ರಾಕ್ಷನ್ ಮಾಡ್ಕೋಬೇಕು, ಆಮೇಲೆ ಅವರಿಗೆ ಹೇ ಯಾವ ರೀತಿ ನಾವು ಕಲಿಕೆಯನ್ನು ಕೊಡಬೇಕು, ಆಮೇಲೆ ಅವ್ರು ಯಾವ ಥರ ಇದ್ದಾರೆ, ಮೂಮೆಂಟ್ಸ್ ಏನಿದೆ, ಆಮೇಲೆ ಅವರು ಯಾವ ಸಬ್ಜೆಕ್ಟಲ್ಲಿ ಅಂದರೆ ವಿಷಯಗಳ ಬಗ್ಗೆ ಯಾವ ಥರ ಇದ್ದಾರೆ ಅನ್ನೋದನ್ನು ನಾವು ಮೊದಲು ತಿಳ್ಕೊಂಡು ನಂತರ ನಾವು ಅವರಿಗೆ ಕಲಿಕೆಯನ್ನು ಸ್ಟಾರ್ಟ್ ಮಾಡಬೇಕು, ಅಂದರೆ ಪ್ರಾರಂಭಿಸಬೇಕು. ಇವಾಗ ಮಕ್ಕಳನ್ನ ನಾವು ಒಂದು ಸಲ ಪರಿಚಯಿಸಿ ಆ ಮಕ್ಕಳ ಬಗ್ಗೆ ನಾವು ತಿಳಿದುಕೊಳ್ಳೋಣ, ನೋಡೋಣ ಬನ್ನಿ.
ಹಾಯ್, ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಹ್ಞೂ, ನಿನ್ನ ಹೆಸರೇನಪ್ಪ?
ಸಂಕೇತ್.
ಏನು ನಿನ್ನ ಹೆಸರು?
ಸಂಕೇತ್.
ಸಂಕೇತ. ನಿಮ್ಮ ಅಡ್ರೆಸ್ ಏನು?
ವಾಡಿ.
ವಾಡಿ. ಎಷ್ಟನೇ ಕ್ಲಾಸ್ ಇದ್ದೀನಿ?
ನಾಲ್ಕನೇ ಕ್ಲಾಸ್.
ನಾಲ್ಕನೇ ಕ್ಲಾಸ್ ಇದೆ. ನಿಮ್ಮ ತಾಲೂಕು ಯಾವುದದ?
ವಿಜಯಪುರ.
ತಾಲೂಕು ಯಾವ? ವಿಜಯಪುರ.
ಇದನ್ನು ಹಿಪ್ಪರಗಿ.
ಯಾವ ಹಿಪ್ಪರಗಿ?
ದೇರಿಪರಗಿ.
ದೇವರ ಹಿಪ್ಪರಗಿ. ನಿಮ್ಮ ಜಿಲ್ಲೆ ಯಾವುದು?
ವಿಜಯಪುರ.
ವಿಜಯಪುರ. ನೀನು ನಾಲ್ಕನೇ ತರಗತಿಯಲ್ಲಿ ಓದ್ತಿದ್ದೆ. ಕನ್ನಡ ಓದಕ್ಕೆ ಬರ್ತದಾ? ಓದಕ್ಕೆ ಬರ್ತದ? ಟೆಸ್ಟ್ ಮಾಡಿ ನೋಡೋಣ. ಹ್ಞೂ, ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಸ್ನೇಹಿತ್.
ಏನು ನಿನ್ನ ಹೆಸರು?
ಸ್ನೇಹಿತ್.
ಸ್ನೇಹಿತ. ಅಡ್ರೆಸ್ ಏನದ?
ವಾಡಿ.
ವಾಡಿ. ನೀ ಎಷ್ಟನೇ ಕ್ಲಾಸ್ ಇದ್ದೀ?
ನಾಲ್ಕನೇ ಕ್ಲಾಸ್.
ನಾಲ್ಕನೇ ಕ್ಲಾಸ್. ಕನ್ನಡ ಓದಕ್ಕೆ ಬರ್ತದಾ?
ಹ್ಞೂ ಟೀಚರ್.
ಹಾಂ. ನಿಮ್ಮ ತಾಲೂಕು ಯಾವುದದ?
ದೇರಿಪ್ರಿಗೆ.
ಯಾವುದು? ದೇವರ ಹಿಪ್ಪರಗಿ.
ದೇರಿ
ನಿಮ್ಮ ಜಿಲ್ಲೆ ಯಾವುದದ?
ಬಿಜಾಪುರ.
ಬಿಜಾಪುರ. ಆಮೇಲೆ ನಿಮ್ಮ ಸ್ಕೂಲ್ ಹೆಸರು ಏನದ?
B L D primary school.
B L D primary school. ಹೌದಾ? ಇವಾಗ ನಿನಗೆ ಕನ್ನಡ ಓದಕ್ಕೆ ಬರ್ತದ? ಸ್ವಲ್ಪ ಟೆಸ್ಟ್ ಮಾಡಿ ನೋಡೋಣ. ಫಸ್ಟ್ನೇ ಪಾಠ ಯಾವುದದ ಕನ್ನಡಲ್ಲಿ?
Kannada ಕನ್ನಡಮ್ಮ ಹರಕೆ ಪಾಠ.
ಕನ್ನಡಮ್ಮನ ಹರಕೆ ಅದ. ಅದು ಪದ್ಯ ಅದ?
ಹ್ಞೂ ಟೀಚರ್.
ಪದ್ಯ. ಅದು ಪದ್ಯ ಹೇಳ್ತೀರಿ?
ಹ್ಞೂ ಟೀಚರ್.
ನೋಡಿ ಹೇಳ್ತೀರಿ, ನೋಡದೆ ಹೇಳ್ತೀರಿ?
ನೋಡಲಾರೆ ಹೇಳ್ತೀವಿ.
ನೋಡ್ಲಾರೆ ಹೇಳ್ತೀರಿ. ಹೌದಾ? ಇವಾಗ ನಾವು ಏನು ಮಾಡ್ತೀನಿ, ನೀವು ಕನ್ನಡ ಓದುತ್ತೀರೇನು ಇಲ್ಲ ಅಂತೇಳಿ ಒಂದು ಸ್ವಲ್ಪ ಟೆಸ್ಟ್ ಮಾಡಿ ನೋಡೋಣ.
ಹ್ಞೂ.
ನೋಡ್ತೀನಿ. ಇವಾಗ ಕನ್ನಡಮ್ಮನ ಹರಕೆ ಪಾಠವನ್ನು ನೀವು ಬಾಯಟ್ ಹೇಳ್ತೀರಿ. ಬರ್ತದ ಬಾಯಟ್ ಹೇಳಕ್ಕ?
ಹ್ಞೂ ಟೀಚರ್.
ಹಾಂ, ಬಾಯಟ್ ಹೇಳಕ್ಕೆ ಬರ್ತದಂದ್ರೆ ಕನ್ನಡ ಅದು ಪದ್ಯ ಆಮೇಲೆ ಹೇಳುವಂತಿರತ್ತ. ನಿಮಗೆ ಕನ್ನಡ ಓದಕ್ಕೆ ಬರ್ತದಿಲ್ಲ ಅಂತ ನಾ ಟೆಸ್ಟ್ ಮಾಡ್ತೀನಿ. ಮಾಡೋಣ? ಹೇಳ್ತೀರಿ? ಇವಾಗ ಎರಡನೇ ಪಾಠ ನೋಡೋಣ. ಇದು ಒಂದನೇ ಪದ್ಯದಲ್ಲಿ ಆಯಿತು. ಎರಡನೇ ಪಾಠದ ಎರಡನೇ ಪಾಠ ಯಾವುದದ? ಪಾಠದ ಹೆಸರು ಏನದಪ್ಪ? ಎರಡನೇ ಪಾಠ ಏನದ?
ಬದಿ ಭಗೀರಥ.
ಭಗೀರಥ ಅಲ್ಲಪ್ಪ ಅದು, ಕೈ ಇಡು, ಬೆರಳಿಡು. ಬುದ್ಧಿವಂತ ರಾಮಕೃಷ್ಣ.
ಬುದ್ಧಿವಂತ ರಾಮಕೃಷ್ಣ.
ಪಾಠ ಎಷ್ಟನೇ ಪಾಠ ಅದದು?
ಎರಡನೇ ಪಾಠ.
ಎರಡನೇ ಪಾಠ ಅದ. ಇವಾಗ ಒಂದು ಬರೀ ಇಷ್ಟೇ ಒಂದು ನಾಲ್ಕು ಶಬ್ದಗಳನ್ನು ಓದಪ್ಪ ನೋಡೋಣ, ಕೈ ಹಿಡಿದು.
ಒಂದು ಸಲ
ಹಾಂ. ಹಾಂ.
ವಿದ್ಯಾಸಾಗರ ಎಂಬ
ವಿದ್ಯಾಸಾಗರನೆಂಬ
ವಿದ್ಯಾಸಾಗರ ಎಂಬ ವ್ಯಕ್- ಮಹಾನ್ ವ್ಯಕ್ತಿ.
ಹ್ಞೂ ಹಾಂ. ವ್ಯಕ್ತಿ ಅಲ್ಲಪ್ಪ ಅದು, ಏನದ ನೋಡು ಇನ್ನೊಂದ್ಸಲ. ಕಾಗುಣಿತಗಳು ಬರ್ತದಿಲ್ಲ, ಬಳ್ಳಿಗಳು ಕ ಕಾ ಕಿ ಕಿ ಬರ್ತದ. ಓದೋದು ಏನದ? ಮಹಾನ್.
ಮಹಾನ್.
ಹ್ಞೂ, ಅದು ಏನದ? ಇದು ಏನದ? ಇದು ಏನದ?
ಇದು.
ಹ್ಞೂ, ಇದು ಏನದ? ಇದು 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 ಹ್ಞೂ ಏನದ ಅದು? ಮಹಾನ್ ಪಂಡಿತದ. ಅಂದ್ರೆ ನೀವು ಇನ್ನೂ ಸ್ವಲ್ಪ ಕನ್ನಡ ಅಕ್ಷರಗಳನ್ನು, ವರ್ಣಮಾಲೆಗಳು ಮತ್ತು ಕಾಗುಣಿತಗಳು ಕಲಿಬೇಕು, ಹೌದಾ? ಅನುಸ್ವರ ಶಬ್ದಗಳು, ಆಮೇಲೆ ಒತ್ತಕ್ಷರ ಶಬ್ದಗಳನ್ನು ಕಲಿಬೇಕು, ಹೌದಾ? ಅದು ಎಲ್ಲ ನಾವು ಹೇಳ್ಕೊಡ್ತೀನಂತ ನೀವು ಅದರಿಂದ ಫಾಲೋ ಮಾಡ್ಕೊಂಡು ಬರ್ತೀರಿ. ಹಾಂ, ಸರಿ. ಇವಾಗ ನೀವು ಪದ್ಯನ ಬಾಯಟ್ ಬರ್ತದ ಅಂತ ಹೇಳಿದ್ರಪ್ಪ, ಅದು ಹೆಂಗೆ ಬಾಯಟ್ ಹಾಕಿದ್ರಿ ನೀವು? ಓದ್ಲಿಕ್ಕೆ ಬರ್ದೆ ಹೆಂಗೆ ಬಾಯಟ್ ಹಾಕಿದ್ರಿ ನೀವು? ಬರೀ ಬೇರೆಯವರು ಹೇಳಿದ್ರಿಂದ ಕೇಳಿಸ್ಕೊಂಡು, ಅಂದರೆ ಆಲಿಸ್ಕೊಂಡು ನೀವು ಬಾಯಟ್ ಹಾಕಿರಿ, ಹೌದಾ? ಇವಾಗ ಅದು ಪದ್ಯ ಬಾಯಟ್ ಹೇಳ್ತೀರಿ? ಹೇಳ್ತೀರಿ? ಹೇಳಿ ನೋಡೋಣ.
ಕನ್ನಡಕ್ಕೆ ಹೋರಾಡು ಕನ್ನಡ.
ಜೋರು ಹೇಳಪ್ಪ.
ಕನ್ನಡಕ್ಕೆ ಕಾಪಾಡೋ ನನ್ನ ಆನಂದ. ಜೋಗುಳದ ಹರಕೆ ಇದು ಮರೆಯರು ಚಿನ್ನ, ಮರೆತೇ ಹೋದರಾಯೋ ಮರೆತಂತೆ ನನ್ನ. ಮೊಲದ ಹಾಲಂತೆ.
ಮೊಲೆಯ ಹಾಲೆಂತಂತೆ.
ಮೊಲೆಯ ಹಾಲಂತೆ ಸವಿಜೇನು ಬಾಯಿಗೆ, ತಾಯ ಅಪ್ಪುಗೆ ಬಲು ಸೊಗಸು ಮೈಗೆ, ಗುರುವಿನ ನುಡಿಯಂತೆ ಶ್ರೇಯಸ್ಸು ಬಾಯಿಗೆ, ತಾಯ್ನಾಡಿಗೆ ದುಡಿದು ಕಲಿ ಇರದ ಪದರ ಏಳಿಗೆ, ದಮ್ಮಯ್ಯ ಕಂದಯ್ಯ ಬೇಡುವರು ನಿನ್ನ. ಕನ್ನಡಮ್ಮ ಹರಕೆ ಇದು ಮರೆಯರು ಚಿನ್ನ, ಮರೆತೇ ಹೋದರಯ್ಯೋ ಮರೆತಂತೆ ನನ್ನ. ಹೋರಾಡಿ ಕನ್ನಡಕ್ಕೆ ಕಲಿಯಾಗಿ ಇರಣ್ಣ.
ಹೌದಾ? ಇದು ಪದ್ಯವನ್ನು ಯಾರು ಬರ್ದಾರಪ್ಪ? ಕನ್ನಡಮ್ಮನ ಹರಕೆ ಪದ್ಯವನ್ನು ಯಾರು ಬರ್ದಾರ? ಇದು ಹೇಳಿಲ್ಲ, ಹೌದಾ? ಇದು ಪದ್ಯವನ್ನು ಬರೆದವರು ಯಾರು? ಕುವೆಂಪು ಅವರು, ಗೊತ್ತಾ? ಕುವೆಂಪು ಅವರ ಪೂರ್ಣ ಹೆಸರು ಏನದ? ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಪದ್ಯವನ್ನು ಬರೆದ ಕವಿ ಯಾರು? ಕುವೆಂಪು ಅವರು. ಕುವೆಂಪು ಅವರು ಬರ್ದಾರ. ಏನು ಇದು? ನೀವು ಕನ್ನಡ ಅಕ್ಷರಗಳನ್ನು ನೀವು ಸರಳವಾಗಿ ಹೆಂಗೆ ಓದ್ಬೇಕನ್ನೋದು ಹೇಳ್ತೀನಿ. ಆಮೇಲೆ ನೀವು ಕನ್ನಡ ಅಕ್ಷರಗಳನ್ನು ಗುರುತಿಸ್ಕೋಬೇಕು. ಏನು ಮೊದಲು ನೀವು ವರ್ಣಮಾಲೆಗಳು ಕಲಿಬೇಕು, ಆಮೇಲೆ ಕಾಗುಣಿತಗಳು ಕಲಿಬೇಕಂದ್ರೆ ಬಳ್ಳಿಗಳನ್ನು ಕಲಿಬೇಕು. ಕಲ್ತಾದ್ಮೇಲೆ ಒತ್ತಕ್ಷರ ಶಬ್ದಗಳನ್ನು, ಆಮೇಲೆ ಅನುಸ್ವರ, ಅರ್ಕಾವಳಿ ಈ ಥರ ಶಬ್ದಗಳನ್ನು ಕಲಿಬೇಕು. ಹಾಂ, ಸಜಾತಿಯ ಒತ್ತಕ್ಷರಗಳು, ವಿಜಾತಿಯ ಒತ್ತಕ್ಷರಗಳು ಬತ್ತು ಅಂದ್ರೆ ನಿಮ್ಗೆ ಕನ್ನಡ ಓದೋಕ್ಕೆ ಈಸಿ ಅನ್ನಿಸ್ತದೆ, ಅಂದ್ರೆ ಸರಳವಾಗಿ ಅನ್ನಿಸ್ತದೆ. ಟ್ರೈ ಮಾಡ್ತೀರಿ? ಹಾಂ.